ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನಿನ್ನೆ ನಡೆದ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗಿಯಾಗಿದ್ದ ಕಣ್ಣಿನ ಸಮಸ್ಯೆಯ ರೋಗಿಗಳಿಗೆ ಇಂದು ಸುಮಾರು 35 ಜನಕ್ಕೆ ಚಿಕ್ಕಬಳ್ಳಾಪುರದ ಜೈನ್ ಆಸ್ಪತ್ರೆಯಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದು, ನಾಳೆ ಕಿಡ್ನಿ, ಹೃದಯ, ಪೈಲ್ಸ್ ಸೇರಿದಂತೆ ಇನ್ನು ಅನೇಕ ಕಾಯಿಲೆಗಳಿಗೆ ಸಂಬಂಧಿಸಿದ 150ಕ್ಕೂ ಹೆಚ್ಚು ರೋಗಿಗಳನ್ನು ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಕರೆದೊಯ್ದು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಲು ಮುಂದಾದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು.
ಈ ಗ್ರೂಪ್ ಎಲ್ಲರೂ ಶಿಡ್ಲಘಟ್ಟ ತಾಲೂಕು ಬಂದಿರೋದು. ಶಿಡ್ಲಘಟ್ಟದಲ್ಲಿ ನಿನ್ನೆ ಕ್ಯಾಂಪ್ ಹಾಕಿದ್ರು ಪುಟ್ಟು ಆಂಜನಪ್ಪನವರು ಮುಖಾಂತರ ಎಲ್ಲರಿಗೂ.
ಅವರೇ ಹಾಕಿದ್ದು.
ಕಾಂಗ್ರೆಸ್ ಮುಖಂಡರವರು ಮುಂದೆ MLA ಆಗುವಂಥ ನಮ್ಮ ಭರವಸೆ ಕೊಟ್ಟಿದ್ದೀವಿ ನಾವು. ಅವರು ಎಲ್ಲ ರೈತರಿಗೂ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಹಳ್ಳಿ ಹಳ್ಳಿಗೂ ಹೋಗಿ ಎಲ್ಲರಿಗೂ ಕಷ್ಟ ಸುಖ ವಿಚಾರಿಸಿ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ನಮ್ಮ ತಾಲೂಕಲ್ಲಿ ನಿನ್ನೆ ಕ್ಯಾಂಪ್ ಹಾಕಿಬಿಟ್ಟು ಒಂದು 35 ಜನ ಕರ್ಕೊಂಬಂದು ಇವತ್ತು ಇಲ್ಲಿ ಕಣ್ಣು ಆಪರೇಷನ್ ಮಾಡಿಸಿದ್ದಾರೆ. ದೇವಸ್ಥಾನ ಆಗಲಿ, ಒಂದು ಮದುವೆ ಕಾರ್ಯ ಆಗಲಿ, ಯಾರಾದ್ರೂ ತೊಂದರೆ ಆಗಿ ಪೇಷಂಟ್ಗಳಾಗಲಿ ಅಂಥವ್ರಿಗೆಲ್ಲ ಪುಟ್ಟು ಆಂಜನಪ್ಪ ಅವರು ಸಹಾಯ ಅನುಕೂಲ ಮಾಡಿದ್ದಾರೆ. ಮುಂದೆನೂ ಮಾಡಿಕೊಡ್ತಾರೆ. ಹೋದರೆ ತಪ್ಪೇನು, ಹೋಗ್ಬೇಕು ನಾವು. ಸುಮ್ಮನೆ ಅವರೇ ಬಂದು ನಮ್ಮ ಹತ್ರ ಮಾಡ್ಕೊ ಯಾರು ಮಾಡ್ಕೊಡಲ್ಲ. ಆ ಥರ ಇದೆ.
ಒಳ್ಳೆ ಮನುಷ್ಯನ ಪುಟ್ಟಣ್ಣ.
ಹಾಂ, ಒಳ್ಳೆ ಮಾಡ್ಕೊಡ್ತಾರೆ.
ಏನೋ ಎಲೆಕ್ಷನ್ನು ಬಂತಂದ್ರೆ ಈಗ ರವಿಯಣ್ಣ ಗೆದ್ನು, ಪುಟ್ಟಣ್ಣ ಮನೆ ಮನೆಗೂ ಬಂದು ಕಷ್ಟ
ಯಾರ ಅನುಕೂಲ ಇವಾಗ ಮಾಡ್ಯಾರ ಅವ್ರಿಗೆ ಮಾತ್ರ ಬೇಕಾಗಿರೋದು ನಮ್ಗೆ.
ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಸುಖ, ದೊಡ್ಡವ್ರನ್ನ ಚಿಕ್ಕವ್ರನ್ನ ಎಲ್ಲ ಕಷ್ಟ ಸುಖ ವಿಚಾರಿಸಿ ಪ್ರತಿಯೊಂದು ಲೆಕ್ಕಾಚಾರಕ್ಕೂ ಆತನು ಬೇಕು ನಮ್ಕ, ನಾವು ಬಿಡಲ್ಲ.
ವಿಚಾರಿಸಿ ಅವರು ಏನೋ ಒಂದು ನಮ್ಗೊಂದು ಅನುಕೂಲ ಮಾಡಿಕೊಡ್ತಾರೆ. ಏನೋ ದೇವ್ರ ಮುಂದೆ ಅವ್ರಕ ಒಂದು ಅನುಕೂಲ ನಾವು ಮಾಡಬೇಕು.
15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, 2 ಬಾರಿ ಸೋತಿದ್ದಾರೆ.
ಹಾಂ, ಸೋತವ್ರೆ.
ಪಾಪ ಅವು ಹಳ್ಳಿ ಹಳ್ಳಿನೂ ಮನೆ ಮನೆಗೂ 40 ಕ್ಯಾಂಪ್ ಮಾಡಿದ್ದೀವಿ.
ಹಾಂ
ಕೋವಿಡ್ ಟೈಮಲ್ಲಿ ಮನೆ ಮನೆಗೂ ಏನಾದರೂ ಸ್ವಲ್ಪ ಸಹಾಯ.
ಒಳ್ಳೆ ಕಿಟ್ಟು ಕೊಟ್ಟಿದ್ದಾರೆ,
ಹಾಂ,
ಕೊಟ್ಟಿದ್ದಾರಪ್ಪ.
ಬಲ್ಬ್ಗಳು ಕೊಟ್ಟಿದ್ದಾರೆ, ಮನೆ ಮನೆಗೂ ಸೇರಿಸಿದ್ದಾರೆ, ಕಡೆ ಮನೆಯಲ್ಲಿ ಇರೋರು ಕೂಡ ಸೇರಿಸಿದ್ದಾರೆ ಬಲ್ಬ್ಗಳು.
ಕೊಟ್ಟಿದ್ದ ಪಾಪ. ಹಾಂ ಹಾಂ,
ನಿಮ್ಮ ಬೆಂಬಲ ಯಾರಿಗೆ? ನಿಮ್ಮ
ನಮ್ಮದೆಲ್ಲ ಪುಟ್ಟ ಆಂಜನಪ್ಪನವರು.
ಪುಟ್ಟಣ್ಣಪ್ಪನ
ಯಾಕ ಹಿಂದೆನೂ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ.
ಹೌದು,
ಮಾಡ್ತೀವಿ
ಎರಡು ಬಲ್ಬ್ ಕೊಟ್ಟವನ
ಪಾಪ ಅವರು ಇದಿಲ್ಲ ಅಷ್ಟೇ.
ನಾವು, ಬಿಡಲ್ಲ ಪುಟ್ಟು ಆಂಜಪ್ಪನ.
ಏನ್ರಿ ಇವಾಗನವ
ಹಾಂ, ಮನೆ ಜೋಕ ಮಾಡಿಬಿಟ್ರು ಅವ್ರಿಗೆಲ್ಲಾನು.
ಎರಡು ಬಲ್ಬು. ಹಾಂ, ಇವತ್ತು ಪುಟ್ಟ ಜಪ್ನೆ, ನಾಳೆನೂ ಪುಟ್ಟ ಜಪ್ನೆ.
ಹಾಂ.
ಅವ್ರು ಬಿಟ್ಟು ನಾವು ಎಲ್ಲಿಗೆ ಹೋದ್ರೆ ನಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ.
ಹಾಂ.
ಆಯ್ತು, ಒಳ್ಳೇದಾಗಲಿ.
ಮತ್ತೆ ಒಂದು
ಇರ್ತಾರೆ.
ಪಕ್ಕಲ ಇಸ್ಕೋ, ಪಕ್ಕಲ ಇಸ್ಕೋ.